ಎಲ್ಲಿಯ ಅಸ್ಸಾಂ, ಎಲ್ಲಿಯ ಕೊಡಗು? ಅಸ್ಸಾಂನಿಂದ ಹೊಟ್ಟೆಪಾಡಿಗೆ ಬಂದವರು ಕೊಡಗಿನವರ ಹೊಟ್ಟೆಗೆ ಹೊಡಿತಾರಾ? ಮುಂದೊಂದು ದಿನ ಕೊಡಗನ್ನೇ ಮುಳುಗಿಸಿ ಬಿಡ್ತಾರಾ? ಅಸ್ಸಾಂ ಕಾರ್ಮಿಕರ ಬಗ್ಗೆ ಜಿಲ್ಲೆಯಲ್ಲಿ ಇಷ್ಟೊಂದು ಭಯ ಯಾಕೆ? ವೀರರ, ಶೂರರ, ಯೋಧರ ನಾಡಿಗೆ ಸವಾಲಾಗಿರುವುದಾದ್ರೂ ಯಾಕೆ? ಹೌದು, ಇಂತಹ ಹಲವು ಪ್ರಶ್ನೆಗಳು ಇಂದು ಕೊಡಗು ಜಿಲ್ಲೆಯ ಜನರನ್ನ ಗಂಭೀರವಾಗಿ ಕಾಡ್ತಾ ಇದೆ. ಕೊಡಗು ಜಿಲ್ಲೆಗೆ ಸುಮಾರು 10 ವರ್ಷಗಳ ಹಿಂದಿನಿಂದಲೇ ಭಾರತದ ಈಶಾನ್ಯ ರಾಜ್ಯಗಳಿಂದ ಕಾರ್ಮಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇವರಿಂದಾಗಿ ಜಿಲ್ಲೆಯ ಕಾಫಿ ತೋಟದ ಕಾರ್ಮಿಕರ ಕೊರತೆ ಬಹಳಷ್ಟು ಪ್ರಮಾಣದಲ್ಲಿ ನೀಗಿದೆ ಅನ್ನೋದು ನಿಜ. ಇವರು ಕೊಡಗಿಗೆ ಬರೋದ್ರಿಂದ ಆಗ್ತಾ ಇರೋ ಲಾಭಗಳು ಏನು ಅಂದ್ರೆ, ಬೆಳಗ್ಗೆ 7:30, 8 ಗಂಟೆಗೆ ಕೆಲಸ ಶುರು ಮಾಡಿ ಹೆಚ್ಚಿನ ಬ್ರೇಕ್ ತೆಗೆದುಕೊಳ್ಳದೆ ಸಂಜೆ 4ರಿಂದ 5 ಗಂಟೆಯವರೆಗೂ ಕೆಲಸ ಮಾಡ್ತಾರೆ. ಸ್ಥಳೀಯ ಕಾರ್ಮಿಕರಿಗೆ ಹೋಲಿಸಿದ್ರೆ ಇವರ ಸಂಬಳವೂ ಕಡಿಮೆ. ಇವರು ಆಯಾ ತೋಟಗಳ ಲೈನ್ ಮನೆಗಳಲ್ಲಿಯೇ ಇರೋದ್ರಿಂದ ಮೇಸ್ತ್ರಿ ಶುಲ್ಕ, ವಾಹನ ಬಾಡಿಗೆ ಈ ಎಲ್ಲ ರಗಳೆಗಳು ಇರೋದಿಲ್ಲ. ಈ ಎಲ್ಲ ಕಾರಣಗಳಿಂದ ಎಸ್ಟೇಟ್ ಮಾಲೀಕರಿಗೆ ವಲಸಿಗ ಕಾರ್ಮಿಕರೇ ಹೆಚ್ಚು ಇಷ್ಟವಾಗ್ತಾರೆ. ವಲಸಿಗ ಕಾರ್ಮಿಕರು ಕೊಡಗಿಗೆ ಮಾರಕವೇ? ಇಂತಹ ಒಂದು ಪ್ರಶ್ನೆ ಕಳೆದ ಕೆಲವು ವರ್ಷಗಳಿಂದ ಕೊಡಗು ಜಿಲ್ಲೆಯಲ್ಲಿ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಈ ಒಂದು ಪ್ರಶ್ನೆ ಉದ್ಭವಿಸಲು ಕಾರಣವಾದ್ರೂ ಏನು ಅನ್ನೋದನ್ನ ನೋಡೋದೇ ಆದ್ರೆ, ಅಸ್ಸಾಂ ಮೂಲದ ಕಾರ್ಮಿಕರಿಂದ ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇರೋ ಅಪರಾಧ ಪ್ರಕರಣಗಳು. ಪ್ರಕರಣ 1, ಫೆಬ್ರವರಿ 13, 2019, 17 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ, ಕೊಲೆ, ಇಬ್ಬರು ಪಶ್ಚಿಮ ಬಂಗಾಳ ಮೂಲದ ಯುವಕರ ಬಂಧನ. ಪ್ರಕರಣ 2, ಫೆಬ್ರವರಿ 2, 2022, ನಾಪೋಕ್ಲುವಿನಲ್ಲಿ ವೃದ್ಧ ಸಹೋದರಿಯ ಮನೆ ದರೋಡೆ, ಐವರು ನೇಪಾಳ ಕಾರ್ಮಿಕರ ಬಂಧನ. ಪ್ರಕರಣ 3, ಜೂನ್ 12, 2022, ಪಾಲಿಬೆಟ್ಟದಲ್ಲಿ ಮನೆ ಕಳ್ಳತನ, 11 ಲಕ್ಷ ರೂಪಾಯಿ ಮೌಲ್ಯದ ನಗ ನಾಣ್ಯ ದೋಚಿದ್ದ ಇಬ್ಬರು ಅಸ್ಸಾಂ ಕಾರ್ಮಿಕರ ಬಂಧನ. ಪ್ರಕರಣ 4, ಆಗಸ್ಟ್ 18, 2024, ಮಡಿಕೇರಿಯ ಕೋಟೆ ಮಾರಿಯಮ್ಮ ದೇವಸ್ಥಾನದಲ್ಲಿ ಕಳ್ಳತನ, ಇಬ್ಬರು ಅಸ್ಸಾಂ ಕಾರ್ಮಿಕರ ಬಂಧನ.
ಏನೊಂದು ಇವರೊಂದು 5, 8, 10 ವರ್ಷದಿಂದ ಕೊಡಗಲ್ಲಿದ್ದಾರೆ. ಕಳ್ಳತನ, ದರೋಡೆ, ಗೋ ಸಾಗಾಣಿಕೆ, ಗಾಂಜಾ ಮಾರಾಟ ಮತ್ತು ಬೇರೆ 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 ಥರದ ಕೇಸುಗಳನ್ನು ಓರ್ವ ವಕೀಲನಾಗಿ ಇವ್ರ ಮೇಲೆ ಇರೋದು, ಇವರು ನ್ಯಾಯಾಲಯಕ್ಕೆ ಬರ್ತಾ ಇರೋದು, ಇವರು ಜಾಮೀನು ತಗೊಳ್ತಾ ಇರೋದು, ಕೇಸಿಗೆ ಬರದೆ ತಪ್ಪಿಸ್ಕೊಂಡು ಇವರು ಪಶ್ಚಿಮ ಬಂಗಾಳಕ್ಕೋ ಅಥವಾ ಬಾಂಗ್ಲಾದೇಶಕ್ಕೋ ಹೊರಟೋಗ್ತಾ ಇರೋದು, ಈ ಎಲ್ಲ ಇವರು ಮಾಡ್ತಾ ಇರೋಂಥ ಅನಾಹುತವನ್ನು ನಾವು ನೋಡ್ತಾ ಇದ್ದೀವಿ.
ಇವೆಲ್ಲವೂ ಕೆಲವು ಸ್ಯಾಂಪಲ್ಗಳಷ್ಟೇ. ಇವಲ್ಲದೆ ಎಸ್ಟೇಟ್ ಮಾಲೀಕರ ಮೇಲೆ ಹಲ್ಲೆ, ಕೊಲೆ ಯತ್ನ, ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣಗಳು ಬೇಕಾದಷ್ಟಿವೆ. ವಲಸಿಗ ಕಾರ್ಮಿಕರು ಹಾಗೂ ಕೊಡಗಿನ ಭವಿಷ್ಯ. ಹೊಟ್ಟೆಪಾಡಿಗಾಗಿ ಬರ್ತಾ ಇರೋ ಈ ವಲಸಿಗ ಕಾರ್ಮಿಕರಿಂದ ಕೊಡಗು ಜಿಲ್ಲೆಗೆ ಮುಂದೊಂದು ದಿನ ಬಹಳ ಅಪಾಯ ಇದೆ ಅನ್ನೋ ಆತಂಕ ಜನವಲಯದಲ್ಲಿದೆ. ಹಾಗಾದ್ರೆ ಯಾವ ರೀತಿಯಲ್ಲಿ ಅಪಾಯವಾಗಬಹುದು ಅನ್ನೋದನ್ನ ನೋಡೋದೇ ಆದ್ರೆ ಕೊಡಗಿನಲ್ಲೇ ಇವರು ಶಾಶ್ವತವಾಗಿ ನೆಲೆಯೂರಬಹುದು. ಹೌದು, ಕೊಡಗಿನಲ್ಲಿ ಒಂದು ಅಂದಾಜಿನ ಪ್ರಕಾರ ಅಸ್ಸಾಂ, ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್ ಮೂಲದ ಸುಮಾರು 50,000 ಕಾರ್ಮಿಕರಿದ್ದಾರೆ. ಕೊಡಗಿನ ವಿವಿಧ ಪಟ್ಟಣ ನಗರಗಳಲ್ಲಿ ನಡೆಯುವ ಸಂತೆ ದಿನ ನೋಡಿದ್ರೆ ಇವರ ಅಗಾಧತೆ ಅರಿವಾಗ್ತದೆ. ಈ ಕಾರ್ಮಿಕರು ಇಂದು ಕೇವಲ ಕಾರ್ಮಿಕರಾಗಿ ಉಳಿದಿಲ್ಲ, ಇಲ್ಲಿನ ಜನವಲಯದಲ್ಲಿ ತಾವೂ ಒಂದಾಗಲು ಪ್ರಯತ್ನಿಸ್ತಾ ಇದ್ದಾರೆ. ಸ್ಥಳೀಯ ಮಾರುಕಟ್ಟೆ, ಸಂತೆಗಳಲ್ಲಿ ವ್ಯಾಪಾರಸ್ಥರಾಗ್ತಾ ಇದ್ದಾರೆ. ಸ್ಥಳೀಯರನ್ನ ವಿವಾಹವಾಗ್ತಾ ಇದ್ದಾರೆ. ತಮ್ಮ ಈ ಎಲ್ಲಾ ಕಾರ್ಯ ಚಟುವಟಿಕೆಗಳಿಗೆ ಬೆಂಬಲ ಪಡೆಯಲು ಸಂಘಟಿತರಾಗ್ತಾ ಇದ್ದಾರೆ. ಅಂದ್ರೆ ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಳ್ಳಲು ಆರಂಭಿಸಿದ್ದಾರೆ. ಸ್ಥಳೀಯ ಜನರು ಹಾಗೂ ಎಸ್ಟೇಟ್ ಮಾಲೀಕರ ವಿರುದ್ಧ ಧೈರ್ಯವಾಗಿ ಮಾತನಾಡಲು ಶುರು ಮಾಡಿದ್ದಾರೆ. ಇತ್ತೀಚೆಗೆ ಗೋಣಿಕೊಪ್ಪಲುವಿನಲ್ಲಿ ಸ್ಥಳೀಯ ವ್ಯಾಪಾರಸ್ಥರು ಹಾಗೂ ಅಸ್ಸಾಂ ಮೂಲದ ವ್ಯಾಪಾರಸ್ಥರ ಮಧ್ಯೆ ಗಲಾಟೆಯಾದಾಗ ಕೊಡಗಿನ ಸಂಘಟನೆಯೊಂದು ಈ ಅಸ್ಸಾಂ ಕಾರ್ಮಿಕರಿಗೆ ಬಹಿರಂಗ ಬೆಂಬಲ ಸೂಚಿಸಿತ್ತು. ಅಸ್ಸಾಂ ಕಾರ್ಮಿಕರಲ್ಲಿ ಬಹಳಷ್ಟು ಮಂದಿ ಅಲ್ಪಸಂಖ್ಯಾತರು ಎಂಬುದು ಗಮನಾರ್ಹ. ಇವರಿಗೆ ಈ ಸಂಘಟನೆಗಳ ಬೆಂಬಲಗಳೇ ಈ ಕಾರ್ಮಿಕರು ಕೊಡಗಿನಲ್ಲಿ ಆಳವಾಗಿ ಬೇರೂರಲು ಆತ್ಮವಿಶ್ವಾಸ ತುಂಬುತ್ತವೆ.
ಇವರು ಸಂಘಟಿತರು ಅನ್ನೋ ಕಾರಣಕ್ಕಾಗಿ ಇವರು ಕೊಡಗಿನಲ್ಲಿ ಈಗ ಹಾವಳಿ ಆಗ್ತಾ ಇದ್ದಾರೆ. ನೀವು ಬರೆದಿಟ್ಕೊಳ್ಳಿ, ಇದೇ ಥರ ಈಗೇನು ಅಸ್ಸಾಮಿ ಕಾರ್ಮಿಕರನ್ನು ನಾವು ಕೊಡಗಿನ ಜನ ರಾ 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 ಅಂತ ಹೇಳ್ಕೊಂಡು ಅತ್ಯಂತ ಪ್ರೀತಿಯಿಂದ ಕರೆದು ನಮ್ಮ ತೋಟದಲ್ಲಿ ಕೂರಿಸ್ಕೊಳ್ತಾ ಇದ್ವಿ. ಇನ್ನೊಂದು 15-20 ವರ್ಷ ಆಗೋತ್ತಿಗೆ ಇವರು ಕೂಡ ಈ ಹಿಂದೆ ಬಂದವರಿಗಿಂತ ಇವರು ಭಾರಿ ದೊಡ್ಡ ಮಟ್ಟದಲ್ಲಿ ಸಂಘಟಿತರಿದ್ದಾರೆ. ಇವರಿಗೆ ಕಾನೂನಿನ ಚಂದ ಜ್ಞಾನ ಕೂಡ ನಮಗಿಂತ ಬಹುಶಃ ಹೆಚ್ಚು ಇದೆ ಅಂತ ನಾವು ಹೇಳ್ಬೇಕಾಗುತ್ತೆ.
ಪರಿಸ್ಥಿತಿ ಹೀಗೆ ಮುಂದುವರಿದ್ರೆ ಮುಂದೇನಾಗಬಹುದು?
ಕಾರ್ಮಿಕರಾಗಿ ಬಂದ ಇವರು ಮುಂದೆಯೂ ಕಾರ್ಮಿಕರಾಗಿಯೇ ಉಳಿಯೋದಿಲ್ಲ. ಈ ಕಾರ್ಮಿಕರ ಅಸ್ತಿತ್ವ ಕೊಡಗಿನಲ್ಲಿ ಬೇರೆ ಬೇರೆ ಆಯಾಮ ಪಡೆದುಕೊಳ್ತದೆ. ರಾಜಕೀಯ ಲಾಭಕ್ಕಾಗಿ ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಈ ಅಸ್ಸಾಂ ಕಾರ್ಮಿಕರನ್ನ ಜಿಲ್ಲೆಯಲ್ಲಿ ಭದ್ರವಾಗಿ ನೆಲೆಯೂರಿಸಲು ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಯತ್ನಿಸಬಹುದು. ಇದು ಯಶಸ್ಸಾದ್ರೆ ಮುಂದೊಂದು ದಿನ ಈ ಕಾರ್ಮಿಕರು ಕಾರ್ಮಿಕರ ವೇಷ ಕಳಚಿ ತಾವೂ ಕೂಡ ಜಿಲ್ಲೆಯ ನಿವಾಸಿಗಳೇ ಎಂಬಂತೆ ವರ್ತಿಸ್ತಾರೆ. ಸ್ಥಳೀಯ ಆಧಾರ್ ಕಾರ್ಡ್, ವೋಟರ್ ಐಡಿ ಮಾಡಿಸಿಕೊಂಡು ಇಲ್ಲಿಯೇ ಆಶ್ರಯ ಕಂಡುಕೊಳ್ಬಹುದು. ಮನೆ ಕಟ್ಟಲು ಜಾಗ ಕೊಡಿ ಅಂತ ಹೋರಾಟ ಚಳುವಳಿಗಳೂ ಶುರುವಾಗಬಹುದು. ಓಟಿನ ಆಸೆಗಾಗಿ ಆಸೆ ಬುರುಕ ರಾಜಕಾರಣಿಗಳು ಅಪಾಯವನ್ನ ಲೆಕ್ಕಿಸದೆ ಇವರಿಗೆ ಮಣೆ ಹಾಕಬಹುದು. ಇಂದು 50,000ದಷ್ಟಿರುವ ಅಸ್ಸಾಂ ಕಾರ್ಮಿಕರ ಸಂಖ್ಯೆ ಮುಂದೊಂದು ದಿನ ಹಲವು ಲಕ್ಷಗಳಾಗಬಹುದು.
ಹಿಂದೆ 20, 30, 40 ವರ್ಷಗಳ ಹಿಂದೆ ಕಾರ್ಮಿಕರಾಗಿ ಕೊಡಗಿಗೆ ಬಂದು ಕೆಲವರು ಕೊಡಗಿನ ಹೊಳೆ ಬದಿಗಳಲ್ಲೆಲ್ಲ ಅಕ್ರಮವಾಗಿ ಮನೆ ಕಟ್ಕೊಂಡು ಈಗ ಅವರು ಕೊಡಗಿನಲ್ಲೇ ಮತದಾರರಾಗಿ ಪ್ರತಿ ವರ್ಷ ಮಳೆಗಾಲ ಬರುವಾಗ ಅವರಿಗೆ ವಿಶೇಷ ಪುನರ್ವಸತಿ ಕೇಂದ್ರ, ಕಾಳಜಿ ಕೇಂದ್ರ ತೆರ್ಕೊಂಡು ಈಗ ಅವರು ಏನು ಮಾಡ್ತಿದ್ದಾರೆ ಅಂತಂದರೆ, ಮಳೆ ಬಂದುಬಿಟ್ಟು ಹೊಳೆ ಉಕ್ಕೇರಿ ಪ್ರವಾಹ ಬಂದು ನಮ್ಮ ಮನೆಗಳೆಲ್ಲ ಮುಳುಗೋಗ್ತಾ ಇದೆ, ನಮಗೆ ನೆಲೆ ಕಲ್ಪಿಸಿ, ನಮಗೆ ಶಾಶ್ವತ ನೆಲೆ ಕಲ್ಪಿಸಿ ಅಂತ ತಿಳ್ಕೊಂಡು. ಅಲ್ಲ ರೀ, ನಮ್ಮದು ಕೊಡಗಿನಲ್ಲಿರುವಂಥ ಎಷ್ಟು ವರ್ಷಗಳಿಂದ ಶತಮಾನಗಳಿಂದ ಇರುವಂತಹ ನಮ್ಮ ಹಿಂದಿನ ಕಾರ್ಮಿಕರಿಗೆ ಮನೆ ಇಲ್ಲ. ಇವರೆಲ್ಲ ವಲಸಿಗರು ಬಂದು ಇವರ ಬಾಯಿ ದೊಡ್ಡದಿದೆ, ಇವರು ಸಂಘಟಿತರು ಅನ್ನೋ ಕಾರಣಕ್ಕಾಗಿ ಇವರು ಕೊಡಗಿನಲ್ಲಿ ಹಾವಳಿ ಆಗ್ತಾ ಇದ್ದಾರೆ.
ಪುತ್ತರಿ, ಕೈಲ್ ಮುಹೂರ್ತ, ಕಾವೇರಿ ಸಂಕ್ರಮಣ ಆಚರಿಸಲು ಶುರು ಮಾಡಬಹುದು. ಇವರ ಮದುವೆಗಳಲ್ಲೂ ಕೊಡಗಿನ ಸಾಂಪ್ರದಾಯಿಕ ವಾಲಗ ಮೊಳಗಬಹುದು. ಜಿಲ್ಲೆಯ ಸಾಂಸ್ಕೃತಿಕ ಅಸ್ಮಿತೆಯ ಮೇಲೆ ಹಕ್ಕುದಾರಿಕೆ ಸ್ಥಾಪಿಸಬಹುದು.
ನೀವು ನಾನು ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ ನೀವು. ಇನ್ನೊಂದು 15ರಿಂದ 20 ವರ್ಷದಲ್ಲಿ ಇವರು ಇಲ್ಲಿ ಮತದಾರರಾಗ್ತಾರೆ. ಮತದಾರರಾದ ಮೇಲೆ ಕರ್ನಾಟಕ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಇವರು ಸಂಘಟಿತರಾಗಿರೋ ಕಾರಣಕ್ಕೆ ಖಂಡಿತ ಇವರು ನಮಗಿಂತ ಮೊದಲೇ ಇವರು ಪಡ್ಕೊಳ್ತಾರೆ. ಜೊತೆಯಲ್ಲಿ ನಾನು ಆಗಲೇ ಹೇಳಿದಾಗ 15-20 ವರ್ಷ ಕಳೆದಾಗೆ ನೋಡಿ ಬೇಕಾದರೆ ಇವರು ಕೊಡಗಿನಲ್ಲಿ ನಮಗೆ ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ, ನಮಗೆ ವಾಸಕ್ಕೆ ಒಂದು ಸೂರು ಕೊಡಿ, ಮತ್ತೊಂದು ಕೊಡಿ, ಮಗದೊಂದು ಕೊಡಿ ಅಂತ ಹೇಳೋಕೆ ಇವರು ಕೊಡಗಿನಲ್ಲಿ ದೊಡ್ಡ ತಲೆನೋವಾಗುವಂಥದ್ದು ಎಲ್ಲ ಸಂಭವ ನಮಗೆ ಕಾಣ್ತಾ ಇದೆ.
ಬಾಂಗ್ಲಾದೇಶದಲ್ಲಿ ನಾಗರಿಕ ದಂಗೆಯಿಂದಾಗಿ ಅಲ್ಲಿನ ನಾಗರಿಕರು ಅಸ್ಸಾಂ, ಪಶ್ಚಿಮ ಬಂಗಾಳ ಕಾರ್ಮಿಕರ ಸೋಗಿನಲ್ಲಿ ಜಿಲ್ಲೆಯಲ್ಲಿ ಶಾಶ್ವತವಾಗಿ ಆಶ್ರಯ ಪಡೆದ್ರೆ ಮುಂದೆ ಭಾರೀ ಅಪಾಯ ಕಾದಿರೋದಂತೂ ಸತ್ಯ. ಪಶ್ಚಿಮ ಬಂಗಾಳ, ಅಸ್ಸಾಂನಂತಹ ಪ್ರದೇಶಗಳಿಂದ ಬರುವ ಇವರಿಗೆ ಕೊಡಗಿನ ನೆಲ, ಜಲ, ಪ್ರಕೃತಿ ಒಂದು ಲಾಭದಾಯಕ ಸರಕಾಗಿರ್ತದೆಯೇ ಹೊರತು ಈ ನೆಲದ ಮೇಲೆ ಭಾವನಾತ್ಮಕ ಸಂಬಂಧವಂತೂ ಇರೋದಿಲ್ಲ. ಹಾಗಾಗಿ ಈ ನೆಲದಲ್ಲಿ ಗಟ್ಟಿಯಾಗಿ ನೆಲೆಯೂರಲು ಹಿಂಸಾತ್ಮಕ ಮಾರ್ಗಗಳನ್ನೂ ಅನುಸರಿಸಬಹುದು.
ಕಳೆದ 2 ದಶಕಗಳಿಂದ ಜಿಲ್ಲೆಯಲ್ಲಿ ವ್ಯಾಪಾರ ವಾಣಿಜ್ಯ ಉದ್ದೇಶಗಳಿಂದ ಇಲ್ಲಿ ನೆಲೆಯೂರಿರುವ ಅಕ್ಕಪಕ್ಕದ ರಾಜ್ಯದ ವರ್ತಕರು ಇಂದು ಇಲ್ಲಿಯೇ ಭದ್ರವಾಗಿ ನೆಲೆ ನಿಂತಿದ್ದಾರೆ. ಜಿಲ್ಲೆಯ ವಾಣಿಜ್ಯ ಚಟುವಟಿಕೆಗಳ ಮೇಲೆ ಅಗಾಧ ಹಿಡಿತ ಸಾಧಿಸಿದ್ದಾರೆ. ಅಲ್ಲದೆ ಅದೇ ಪ್ರಭಾವವನ್ನ ಬಳಸಿ ಜಿಲ್ಲೆಯ ಆಡಳಿತ, ರಾಜಕೀಯ ಕ್ಷೇತ್ರದಲ್ಲೂ ಪ್ರಭಾವಿಗಳಾಗ್ತಾ ಇರೋದನ್ನ ಮತ್ತು ಅದ್ರಿಂದ ಸ್ಥಳೀಯರು ದನಿ ಕಳೆದುಕೊಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅಸ್ಸಾಂ ಕಾರ್ಮಿಕರ ವಿಷಯದಲ್ಲೂ ಮುಂದೊಂದು ದಿನ ಅದೇ ಆಗಬಹುದು. ಜಿಲ್ಲೆಯ ಆರ್ಥಿಕ ವಲಯದ ಮೇಲೆ ಹಿಡಿತ ಸಾಧಿಸಬಹುದು, ಎಸ್ಟೇಟ್ ಮಾಲೀಕರಾಗಬಹುದು, ಹೋಮ್ ಸ್ಟೇ ರೆಸಾರ್ಟ್ಗಳನ್ನೂ ಕಟ್ಟಬಹುದು. ಒಂದಂತೂ ನಿಜ, ವಲಸಿಗ ಕಾರ್ಮಿಕರ ವಿಷಯದಲ್ಲಿ ಕೊಡಗು ಜಿಲ್ಲೆಯ ಭವಿಷ್ಯ ನಿಜಕ್ಕೂ ಆತಂಕಕಾರಿಯಾಗಿದೆ. ಹಾಗಾದ್ರೆ ಈ ವಿಚಾರದಲ್ಲಿ ಜನಸಾಮಾನ್ಯರು, ಆಡಳಿತ ವರ್ಗ ಮತ್ತು ಜನಪ್ರತಿನಿಧಿಗಳ ಜವಾಬ್ದಾರಿ ಏನು ಅನ್ನೋದನ್ನ ವಿಚಾರ ಮಾಡುವ ಸಮಯ ಬಂದಿದೆ.
ಉಳಿಸಿರಿ, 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 ಉಳಿಸಿರಿ.
ಮುಂದಿನ ಸಂಚಿಕೆಯಲ್ಲಿ ಈ ಕುರಿತು ವಿಮರ್ಶೆ ಮಾಡುವ ಪ್ರಯತ್ನ ಮಾಡ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.